ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಮಟ್ಟದಲ್ಲಿ ಕೊನಘಟ್ಟ ಗ್ರಾಮದಲ್ಲಿ ಹಾಲು ಕರೆಯೋ ಸ್ಪರ್ಧೆ ಇತ್ತು. ನಾನು ಭಾಗವಹಿಸಿದ್ದೆ. ನಾನು ಇದು ಮೂರನೇ ಸ್ಪರ್ಧೆ. ಮೊದಲನೇ ವರ್ಷದಲ್ಲಿ, ಅಂದ್ರೆ ಮೊದಲನೇ ಸರಿ ಉಸ್ಕೂರಲ್ಲಿ ನಡೆದಿತ್ತು, ಅಲ್ಲಿ ಭಾಗವಹಿಸಿದ್ದೆ. ಹೋದ ವರ್ಷ ಉಜ್ನಿ ಹೊಸಳ್ಳಿನಲ್ಲಿ ತಾಲೂಕ್ ಲೆವೆಲ್ ಸ್ಪರ್ಧೆ ಇತ್ತು, ಅಲ್ಲಿ ಭಾಗವಹಿಸಿದ್ದೆ. ಅಲ್ಲಿ ಎರಡನೇ ಸ್ಥಾನ ಬಂದಿತ್ತು. ಅಂದ್ರೆ ಈ ಹಸು ಅಲ್ಲ, ಬೇರೆ ಹಸು, ಅದು 7ನೇ ನಂಬರ್ ಅಲ್ಲಿ ಇದೆ. ಅದು ಈಗ ಮಿಲ್ಕ್ ಈಲ್ಡ್ ಕಡಿಮೆ ಇದೆ, ಅದನ್ನು ಹಾಕೋ ಬಂದಿದ್ದೀನಿ. ಈ ಹಸು ಇದೇ ಬಾರಿ ಮೊದಲನೇ ಬಾರಿನೇ ಇದು ಸ್ಪರ್ಧೆಗೆ ಭಾಗವಹಿಸಿರೋದು. ಈ ವರ್ಷ ತಾಲೂಕ್ ಲೆವೆಲ್ ಹಾಲ್ ಕರೆಯೋ ಸ್ಪರ್ಧೆನಲ್ಲಿ ಹೆಚ್ಚು ಹಾಲ್ ಕರೆದು ಪ್ರಥಮ ಸ್ಥಾನ ತಗೊಂಡಿದೆ. ನನ್ಗೆ ಬಹಳ ಖುಷಿ ಇದೆ. 36 ಹಸು ಭಾಗವಹಿಸಿದ್ದು ಈ ಸ್ಪರ್ಧೆನಲ್ಲಿ. ಅದರಲ್ಲಿ ನಂದು ಮೊದಲನೇದಾಗಿ ಪ್ರಥಮ ಸ್ಥಾನ ತಗೊಂಡಿದೆ, ಬಹಳ ಖುಷಿ ಇದೆ. ತಾಲೂಕ್ ಮಟ್ಟದ ಹಾಲು ಕರೆಯೋ ಸ್ಪರ್ಧೆಗೆ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ನಮ್ಮಂತ ಉದಯೋನ್ಮುಖ ಯುವಕರು ಸ್ಪರ್ಧೆಗಳಿಗೆ ಬಂದು ಹೆಚ್ಚಿನ ಆಸಕ್ತಿ ವಹಿಸ್ತಾ ಇರೋದು ನನಗೂ ವೈಯಕ್ತಿಕವಾಗಿ ನನಗೂ ಬಹಳ ಖುಷಿ ಇದೆ. ಯಾಕಂದ್ರೆ ನಾನು 2 ವರ್ಷದ ಹಿಂದೆ ಸ್ಪರ್ಧೆಗೆ ಭಾಗವಹಿಸಿದಾಗ ಬರೀ 11 ಹಸು ಬಂದಿತ್ತು. ಹೋದ ವರ್ಷ 13 ಹಸು ಬಂದಿತ್ತು. ಈ ವರ್ಷ 36 ಹಸು ಬಂದಿದೆ. ಇದಕ್ಕೂ ಮುಂಚೆ ಹೋದ ತಿಂಗಳಲ್ಲಿ ದೇವನಹಳ್ಳಿನಲ್ಲಿ ರಾಜ್ಯ ಮಟ್ಟದ ಸ್ಪರ್ಧೆನಲ್ಲಿ ಭಾಗವಹಿಸಿದ್ದೆ. ಅದರಲ್ಲಿ ಬರೀ 25 ಹಸು ಬಂದಿತ್ತು. ಇನ್ನೊಂದು ಇಲ್ಲಿ ಖುಷಿ ವಿಚಾರ ಏನಂದ್ರೆ, 36 ಹಸು ಭಾಗವಹಿಸಿರೋದು ಇಡೀ ಅಧಿಕ ಹಾಲು ಕರೆಯೋ ಸ್ಪರ್ಧೆ ಹಿಸ್ಟ್ರಿನಲ್ಲೇ ಇದೇ ಪ್ರಥಮ. ಅದು ನಮ್ಮ ತಾಲೂಕ್ನಲ್ಲಿ ಇದು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ ಅಂತ ಅನ್ನೋದು ನನ್ಗೆ ಬಹಳ ಖುಷಿ ಇದೆ. ಇದಕ್ಕೆ ಕೆಎಂಎಫ್ ಸಿಬ್ಬಂದಿ, ಆಮೇಲೆ ಡಾಕ್ಟರ್ಸು ಎಲ್ಲ ಪ್ರತಿಯೊಬ್ರು ಕೂಡ ಬಹಳ ಶ್ರಮ ವಹಿಸಿ, ಮತ್ತೆ ವೆಟರ್ನರಿ ಡಿಪಾರ್ಟ್ಮೆಂಟ್ ಇಂದ ಎಲ್ಲ ಡಾಕ್ಟರ್ಸು, ಅಲ್ಲಿ ಯಾರು ಸಿಬ್ಬಂದಿ ಇದಾರೆ ಎಲ್ಲ ಬಹಳ ಶ್ರಮ ವಹಿಸಿ ಹಗಲು ರಾತ್ರಿ ನಿದ್ದೆ ಕೆಟ್ಟು 3 ದಿನದಿಂದ ಇಷ್ಟೊಂದು ಅಚ್ಚುಕಟ್ಟಾಗಿ ಸ್ಪರ್ಧೆನ ನಡೆಸ್ಕೊಟ್ಟಿದ್ದಾರೆ. ಅದು ಬಹಳ ಖುಷಿ ಇದೆ. ಆಮೇಲೆ ನಾನು ಇಷ್ಟು ಹಾಲ್ ಕರಿಬೇಕು ಅಂತಂತಂದ್ರೆ ನನ್ಗೆ ಕೆಎಂಎಫ್ ಡಾಕ್ಟರ್ಸ್ ಇದಾರಲ್ಲ, ಬಹಳ ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಇನ್ನೊಬ್ರು ಮೇಯ್ನ್ ಹೇಳ್ಬೇಕು ಇದ್ರಲ್ಲಿ ನಾಗರಾಜ್ ಅಂತ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರು ಮೆಳೆಕೋಟೆ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡ್ತಾರೆ. ಸಾರಿ, ಅವ್ರ ಗೈಡೆನ್ಸ್ ಮೇಲೆ ನಾನು ಆ ಸ್ಪರ್ಧೆಗೆ ಹಸುನ್ ರೆಡಿ ಮಾಡಿದೆ. ಒಂದು ವಾರದಿಂದ ರೆಡಿ ಮಾಡಿದೆ. ಅವ್ರು ಏನೇನ್ ಟ್ರೀಟ್ಮೆಂಟ್ ಮಾಡ್ಬೇಕು, ಯಾವ ತರ ಮೇವ್ ಹಾಕ್ಬೇಕು, ಯಾವ ತರ ಹಸು ತಿಂಡಿ ಕೊಡ್ಬೇಕು, ಎಷ್ಟು ಟೈಮ್ಗೆ ಏನ್ ಕೊಡ್ಬೇಕು, ಇನ್ ಕೇಸ್ ಏನಾದ್ರೂ ಅಜೀರ್ಣ ಆಯ್ತು ಇಲ್ಲ ಏನಾದ್ರೂ ಆರೋಗ್ಯ ವ್ಯತ್ಯಾಸ ಆಯ್ತು ಅಂತಂದ್ರೆ ಯಾವ ತರ ರೆಡಿ ಮಾಡ್ಕೋಬೇಕು, ತಾವೇ ಬಂದು ಖುದ್ದಾಗಿ ಯಾವಾಗ್ಲೇ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ನನಗೆ ಬಹಳ ಸಹಕಾರಿಯಾಗಿ ಅವರು ಸ್ಪಂದಿಸಿ ನನಗೆ ಈ ಮಟ್ಟಕ್ಕೆ ಬರೋದಕ್ಕೆ ಅವರು ಸಹ ಕಾರಣಕರ್ತರು. ಅವ್ರಿಗೆ ನಾನು ಥ್ಯಾಂಕ್ಫುಲ್ ಆಗಿರ್ಲಿಕ್ಕೆ ಬಯಸ್ತೀನಿ. ಮತ್ತೆ ನಂತರ ಈಗ ನಮ್ಮ ಪಕ್ಕದಲ್ಲೇ ಇದೆ 3ನೇ ನಂಬರ್ ಅಲ್ಲಿ 2ನೇ ಸ್ಥಾನ ತಗೊಂಡಿದ್ದಾರೆ ಲಿಖಿತ್ ಅಂತ ಸುಂಗಟ್ಟಳ್ಳಿಯವರು. ಅವರು ಇದೇ ಬಾರಿ ಮೊದಲನೇ ಸರಿ ಬಂದಿರೋದು. ಆ ತರ ಉದಯೋನ್ಮುಖ ಯುವಕರು ಸ್ಪರ್ಧೆಗೆ ಭಾಗವಹಿಸ್ಬೇಕು, ಆಮೇಲೆ ದನ ಕಟ್ಬೇಕು.
ದನ ಈಗ ಕೆಲವ್ರು ಹೇಳ್ತಾರೆ, ಹಳೆ ಕಾಲದವ್ರು ಹೇಳ್ತಾರೆ, ಹಾಲು ಕರೆಯೋದ್ರಿಂದ ನಮ್ಗೇನು ಆದಾಯ ಇಲ್ಲ, ಅರ್ಧ ಲಾಸ್ ಆಗ್ತದೆ ನಮ್ಗೆ. ಆ ಲಾಸ್ ಯಾಕೆ ಆಗ್ತದೆ, ನಾವ್ ಅದನ್ನ ಯೋಚನೆ ಮಾಡ್ಬೇಕು. ನಾವ್ ಎಲ್ಲಿ ಎಡವ್ತಾ ಇದೀವಿ. ಈಗ ಏನಂತಂದ್ರೆ ಯಾಕೆ ಲಾಸ್ ಆಗ್ತದೆ ಅಂತಂದ್ರೆ, 4 ಹಸು, ಈಗ ಇದೇ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಇದು ನಾನ್ ಖರೀದಿ ಮಾಡಿದ್ದು 2 ತಿಂಗಳಿಂದ ಖರೀದಿ ಮಾಡಿದ್ದು 1,65,000. ತಗೊಬಂದ್ ಮಾರನೇ ದಿನಕ್ಕೆ 2 ಲಕ್ಷ ಕೇಳಿದ್ರು ನಾನು ಕೊಡ್ಲಿಲ್ಲ. 1,65,000ಕ್ಕೆ ಒಂದ್ ಹಸು ತಗೊಬಂದಿದ್ದೀನಿ. ಕೆಲವು ರೈತರು ಏನು ಯೋಚನೆ ಮಾಡ್ತಾರೆ ಅಂದ್ರೆ, ಅದೇ ನಾನು 1,60,000 ಇದ್ರೆ 40,000ದ 4 ಜೆರ್ಸಿ ಕಟ್ತೀನಿ ಅಂತ ಹೇಳ್ತಾರೆ. ಅದ್ರಲ್ಲಿ ಎಷ್ಟು ಹಾಲು ಕರೀತಾರೆ? ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 12ರಿಂದ 15 ಲೀಟರ್ ಒಂದು ಜೆರ್ಸಿನಲ್ಲಿ. ಮೇಂಟೆನೆನ್ಸ್ ಎಷ್ಟಿರ್ತದೆ? ನಾವ್ ಇದಕ್ಕೆ ಏನ್ ಎಕ್ಸ್ಟ್ರಾ ಅದಕ್ಕೆ ಏನ್ ಕೆಲಸ ಮಾಡ್ತೀವಿ, ಇದಕ್ಕೂ ಸೇಮ್. ಹಾಲ್ ಕರಿಯೋದ್ ಕರೀಲೇಬೇಕು, ಮೇವ್ ಹಾಕೋದ್ ಮೇವ್ ಹಾಕ್ಲೇಬೇಕು, ಮೈ ತೊಳೆಯೋದ್ ತೊಳಿಲೇಬೇಕು, ಎಲ್ಲ ಸೇಮ್ ಇರ್ತದೆ. ಬಟ್ ಇದಕ್ಕೆ ಅದಕ್ಕೆ ಏನ್ ಡಿಫ್ರೆನ್ಸ್ ಅಂತಂದ್ರೆ ಮಿಲ್ಕ್ ಈಲ್ಡ್. ಮಿಲ್ಕ್ ಈಲ್ಡ್ ಯಾವಾಗ ಡಿಫ್ರೆನ್ಸ್ ಆಗ್ತದೆ ಅಂತಂದ್ರೆ, ಇದು ಹೆಚ್ಚು I mean intake, feeding intake ಏನಿದೆ ಇದು ಜಾಸ್ತಿ ತಗೊಳ್ತದೆ, ಅದು ಕಡಿಮೆ ತಗೊಳ್ತದೆ. ಅದು ಅಲ್ಲೇ ವ್ಯತ್ಯಾಸ ಅಲ್ಲೇ ಇದೆ. ಇದು ಜಾಸ್ತಿ ಇಂಟೇಕ್ ತಗೊಂಡಾಗ ಕಾಮನ್ ಆಗಿ ಹಾಲ್ ಜಾಸ್ತಿ ಬರ್ತದೆ, ಅದು ಹಾಲ್ ಕಡಿಮೆ ಇರ್ತದೆ. ನಮ್ ರೈತರು ಏನ್ ಮಾಡ್ಬೇಕು ಅಂತಂದ್ರೆ, HF ತಳಿ ಒಳ್ಳೊಳ್ಳೆ ಬೀಡ್ ಇರೋ ಅಂತ ಹಸುಗಳನ್ನ ಆಯ್ಕೆ ಮಾಡ್ಕೊಂಡು ಅವುದ್ರಲ್ಲಿ ಏನು ಹೈನುಗಾರಿಕೆ ಮಾಡಿದ್ರೆ ಎಲ್ಲಾರು ಕೂಡ ಮೇಲ್ ಬರ್ಬೋದು, ಎಲ್ಲಾರ್ಗು ಆದಾಯ ಬರ್ತದೆ. ಈಗ ಅದು ತಪ್ಪು ತಿಳುವಳಿಕೆ ಇದೆ, ಏನು ಉಳಿಯಲ್ಲ ಏನು ಉಳಿಯಲ್ಲ ಅಂತ. ಯಾಕೆ ಉಳಿಯಲ್ಲ ಅಂತಂದ್ರೆ, ನನ್ನ ಹತ್ರ 2 ಹಸು ಇದೆ. ಇನ್ ಕೇಸ್ ಉದಾಹರಣೆಗೆ ಹೇಳೋದಂತಂದ್ರೆ, 2 ಹಸು ಅಂತಂದ್ರೆ ಒಂದ್ ಹಸು ಹಾಲು ನಿಲ್ಲೋಷ್ಟೊತ್ತಿಗೆ ಇನ್ನೊಂದ್ ಹಸು ಹಾಲು ಸ್ಟಾರ್ಟ್ ಆಗ್ಬೇಕು. ಆ ತರ ನಾವು ಇನ್ಸೆಮಿನೇಷನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಹೈನುಗಾರಿಕೆನಲ್ಲಿ ಲಾಸ್ ಅನ್ನೋದೇ ಇಲ್ಲ. ಆಮೇಲೆ ನಮ್ ಕೆಎಂಎಫ್ ನಿಂದ ಕೂಡ ಎಲ್ಲ ಸೆಕ್ಸಿಡ್ ಸೆಮೆನ್ಸ್ ಕೊಡ್ತಾ ಇದಾರೆ ಇನ್ಸೆಮಿನೇಷನ್ಗೆ. ಎಲ್ಲಾ ರೈತರು ಹಸು ಯಾರ್ಯಾರು ಕಟ್ಟಿದಾರೆ ಅವರೆಲ್ಲರೂ ಸೆಕ್ಸಿಡ್ ಸೆಮೆನ್ಸೇ ಉಪಯೋಗಿಸ್ಬೇಕು, ಅಂದ್ರೆ ಹಾಕ್ಸ್ಬೇಕು ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಗಂಡ್ಕರು ಹಾಕ್ತು ಅಂತಂದ್ರೆ ಒಂದ್ ಹಸು ಗರ್ಭ ಆಗಿ 9 ತಿಂಗಳು ಸಾಕ್ಬೇಕು. ಇನ್ ಕೇಸ್ ಗಂಡ್ಕರು ಹಾಕ್ತು ಅಂತಂದ್ರೆ ಆ 9 ತಿಂಗಳು ನನ್ಗೆ ವೇಸ್ಟ್ ಆಗ್ತದೆ. ಅದೇ ಹೆಣ್ಕರು ಹಾಕಿದ್ರೆ, ಈಗ ನಾನು ಇದನ್ನ 1,65,000 ಕೊಟ್ಟು ತಗೊಬಂದಿದ್ದೀನಿ. ಅದೇ ಈ ಹಸು ನನ್ನ ಮನೆಯಲ್ಲೇ ಹುಟ್ಟಿ ನಾನೇ ಸಾಕಿದ್ರೆ ನನ್ಗೆ 1,65,000 ನನ್ಗೆ ಅದು ಪ್ರಾಫಿಟ್, ಅದು ಪ್ರಾಫಿಟ್ ಆಗೋದು. ಈ ಎಲ್ಲಾರು ಅಷ್ಟೇ ಸೆಕ್ಸಿಡ್ ಸೆಮೆನ್ಸ್ ಯೂಸ್ ಮಾಡ್ಬೇಕು. ನಮ್ಮ ಕೆಎಂಎಫ್ ಇಂದ ಎಲ್ಲಾ ಊರುಗಳಲ್ಲೂ ಅವೈಲಬಲ್ ಇದೆ. ಯಾವಾಗ್ಲೇ ಆಗ್ಲಿ ಸೆಮೆನ್ ಇನ್ಸೆಮಿನೇಷನ್ ಮಾಡಿಸುವಾಗ ಸೆಕ್ಸಿಡ್ ಸೆಮೆನ್ಸ್ ಇದ್ರೆ ಮಾತ್ರ ಇನ್ಸೆಮಿನೇಷನ್ ಮಾಡಿಸಿ ಅಂತ ಹೇಳಕ್ ಇಷ್ಟ.
ಎಷ್ಟು?
ಇದು ಆಕ್ಚುಲಿ ಬೆಳಗ್ಗೆ 20 ಕೆಜಿ 150 ಗ್ರಾಮ್ ಕರೀತು. ಇವತ್ತು ಸಂಜೆ 18 ಕೆಜಿ 750 ಗ್ರಾಮ್ ಕರೀತು. ಒಟ್ಟು 39 ಕೆಜಿ, ನಿಯರ್ 39 ಕೆಜಿ ವರೆಗೂ ಬರ್ತಿದೆ. ಆಮೇಲೆ ಇದು ಏನಂತಂದ್ರೆ ಕಾಲು ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ, ಕಾಲು ಕುಗ್ತಾ ಇದೆ. ಆದ್ರೂ ಇಷ್ಟು ಹಾಲು ಕರೆದಿರೋದು ನನ್ಗೆ ಬಹಳ ಖುಷಿ ಇದೆ. ಎಸ್, ಅದು ಹಾಲು ಕಾಲು ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ನಿಯರ್ ಬೈ 45+ ರೀಚ್ ಆಗ್ತಾ ಇತ್ತು ಅನ್ನೋದು ನಾನೊಂದು ಆಸೆ ಇತ್ತು. ಏನು ಮಾಡಕ್ಕಾಗಲ್ಲ, ಪ್ರಯತ್ನ ನಾನ್ ಪಟ್ಟಿದ್ದೀನಿ, ಅದ್ರ ಪ್ರಯತ್ನ ಮೀರಿ ಅದು ನನ್ಗೆ ಫಲ ಕೊಟ್ಟಿದೆ. ಆಮೇಲೆ ಇದರಲ್ಲಿ ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ, ದನ ನಾನು ಅವನ್ ಸಾಕ್ತಾ ಇಲ್ಲ, ಅವು ನನ್ನನ್ ಸಾಕ್ತಾ ಇದೆ.
ಈಗ ಹಾಲು ಹೆಚ್ಚಿಗೆ
ಇದನ್ನ ಅರ್ಥ ಮಾಡ್ಕೊಂಡ್ರೆ ರೈತರು ಡೈರಿನಲ್ಲಿ, ಡೈರಿ ಫಾರ್ಮಿಂಗ್ ಅಲ್ಲಿ ಯಾರು ಇದಾರೆ ಅವರು ಇದನ್ನ ಮೇನ್ ಅರ್ಥ ಮಾಡ್ಕೋಬೇಕು. ನಾವು ದನನ್ ಸಾಕ್ತಾ ಇಲ್ಲ, ದನನೇ ನಮ್ಮನ್ ಸಾಕ್ತಾ ಇರೋದು. ಇದು ನನ್ನ ಅನುಭವ.
ಈಗ ಹಾಲು ಹೆಚ್ಚಿಗೆ ಬರೋಕೆ ಏನೇನು ಆಹಾರ ಕೊಟ್ರಿ?
ಸರ್, ಕಾಮನ್ ಆಗಿ ಈಗ ನಾರ್ಮಲ್ ಫೀಡಿಂಗ್ ಏನ್ ಮಾಡ್ತಾ ಇದೆ, ನಾರ್ಮಲ್ ಫೀಡು, ಹಿಂಡಿ, ಬೂಸ, ಮನೇಲಿ ಏನ್ ಫೀಡಿಂಗ್ ಕೊಡ್ತಾ ಇದೆ ಅದು ಸೇಮ್, ಅದೇನ್ ಎಕ್ಸ್ಟ್ರಾ ಇಲ್ಲ. ಅದ್ರ ಬದಲಾಗಿ ಈ ಎಕ್ಸ್ಟ್ರಾ ಹಾಲ್ ಬರೋದಕ್ಕೆ ಏನೇನ್ ಹಾಕಿದ್ರೆ ಅಂತ ಕೇಳಿದ್ರೆ ಅದು ಎಕ್ಸ್ಟ್ರಾ ಫೀಡಿಂಗ್ ಏನ್ ಹೇಳ್ತಾರೆ, ವಾಟರ್ ಇಂಟೇಕ್ ಜಾಸ್ತಿ ಆದಾಗ ಕಾಮನ್ ಆಗಿ ಹಾಲು ಬರ್ತದೆ. ವಾಟರ್ ಇಂಟೇಕ್ ಅಂತಂದ್ರೆ, ವಾಟರ್ ಇಂಟೇಕ್ ಇರೋದು ಅಂತಂದ್ರೆ ಈ ಕಲ್ಲಂಗಡಿ, ಮೂಸಂಬಿ, ಆಪಲ್ ಅಂದ್ರೆ ಈ ತರದ್ದೆಲ್ಲ ಕೊಡ್ಬೋದು. ಬಟ್ ನಾನು ಅದನ್ನೆಲ್ಲ ಕೊಟ್ಟಿಲ್ಲ. ಕಲ್ಲಂಗಡಿ ಕೊಟ್ಟಿದ್ದೀನಿ, ಕ್ಯಾರೆಟ್ ಕೊಟ್ಟಿದ್ದೀನಿ, ಸೌತೆಕಾಯಿ, ಆಮೇಲೆ ಮೂಲಂಗಿ ಕೊಟ್ಟಿದ್ದೀನಿ, ಆಮೇಲೆ ಬೀಟ್ರೋಟ್ ಜ್ಯೂಸ್ ಕೊಟ್ಟಿದ್ದೀನಿ, ಇಷ್ಟು ಕೊಟ್ಟಿದ್ದೀನಿ. ಆಮೇಲೆ ಜೀರ್ಣ ಆಗೋದಕ್ಕೆ ಕೊತ್ತಂಬರಿ ಸೊಪ್ಪು ಕೊಟ್ಟಿದ್ದೀನಿ, ಆಮೇಲೆ ಬಾಳೆಹಣ್ಣು, ಜೀರ್ಣ ಆಗೋದಕ್ಕೆ ಬಾಳೆಹಣ್ಣು ಮತ್ತೆ ಕೊತ್ತಂಬರಿ ಸೊಪ್ಪು ಕೊಟ್ಟಿದ್ದೀನಿ, ಇಷ್ಟು ಕೊಟ್ಟಿದ್ದೀನಿ.
ಅದೇ ಸ್ಪರ್ಧೆಗೋಸ್ಕರನೇ ವಿಶೇಷ ತರ ಆಹಾರ ಕೊಟ್ಬಿಟ್ರಾ?
ಹೌದು, ಇದು ಸ್ಪರ್ಧೆಗೋಸ್ಕರನೇ. ನಾವ್ ಯಾವಾಗ್ಲೂ ಆ ತರ ರೆಡಿ ಮಾಡಕ್ಕಾಗಲ್ಲ.
ಬೆಂಗಳೂರು ಹಾಲು ಒಕ್ಕೂಟದಿಂದ ನಿರ್ದೇಶಕರಾದಂತಹ ಆನಂದ್ ಅವರ ನೇತೃತ್ವದಲ್ಲಿ ಹಾಲು ಕರೆಯುವ ಸ್ಪರ್ಧೆಯನ್ನ ಏರ್ಪಾಡು ಮಾಡಿದ್ದಾರೆ. ಮಿಶ್ರತಳಿಗಳ ಪ್ರದರ್ಶನ ಒಂದು ಕಡೆ, ಜೊತೆಗೆ ಹಸುಗಳನ್ನ ಹಾಲು ಯಾರು ಹೆಚ್ಚು ಹಸುಗಳನ್ನ ಚೆನ್ನಾಗಿ ಸಾಕಿ ಹಾಲು ಕರೀತಾರೆ ಅವ್ರಿಗೆ ಸ್ಪರ್ಧೆ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ ರೈತರನ್ನ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಹೆಚ್ಚು ಜನ ಇನ್ನು ಹೈನುಗಾರಿಕೆ ಕಡೆ ತೊಡಗಿಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶ. ಮೊದಲು ದೊಡ್ಡಬಳ್ಳಾಪುರದಲ್ಲಿ ಸುಮಾರು 1,80,000 1,60,000 ಲೀಟರ್ ಹಾಲು ಬರ್ತಾ ಇದೆ. ಈಗ ಪ್ರತಿದಿನ ಕಡಿಮೆ ಆಗ್ತಾ ಇದೆ. ಜೊತೆಗೆ ಗುಣಮಟ್ಟ ಕೂಡ ಕಾಪಾಡ್ಕೋಬೇಕು. ಸೊ ನಾವು ನಮ್ಮ ಆಡಳಿತ ಮಂಡಳಿ ಸಾಕಷ್ಟು ಬದಲಾವಣೆಯನ್ನ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸೊ ಆ ಎಲ್ಲ ವಿಚಾರಗಳನ್ನ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ಒಕ್ಕೂಟ ಇವತ್ತು ಇದಕ್ಕೆ ಪ್ರೋತ್ಸಾಹನ ಕೊಡ್ಲಿಕ್ಕೆ ನಾವು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಸುಮಾರು ನಾನು ದೇವನಹಳ್ಳಿಯಲ್ಲಿ ಪ್ರದರ್ಶನ ಮಾಡಿದಾಗ ನಾನು ಕೂಡ ಭಾಗವಹಿಸಿದ್ದೆ. ಆ ಸಂದರ್ಭದಲ್ಲಿ ಕೆಲವರು ಪ್ರದರ್ಶನಕ್ಕೋಸ್ಕರನೇ ಹಸುಗಳನ್ನ ಬೇರೆ ಕಡೆಯಿಂದ ತಂದು ಭಾಗವಹಿಸಿ ಬಹುಮಾನ ಗೆಲ್ಲುವಂತ ಪ್ರಯತ್ನವನ್ನ ಮಾಡಿದ್ರು. ಸೊ ನಾನು ಅಲ್ಲಿ ಅಧಿಕಾರಿಗಳಿಗೆ ತಿಳಿಸಿದ್ದೆ, ಈ ತರ ಆಗ್ಬಾರ್ದು, ಸ್ಥಳೀಯವಾಗಿ ಯಾರು ಪ್ರತಿಭೆಗಳಿದ್ದಾರೆ ಅಂತವ್ರಿಗೆ ಅವಕಾಶ ಕೊಡಬೇಕು, ಅವ್ರಿಗೂ ಕೂಡ ಉತ್ತೇಜನ ಕೊಟ್ಟಂಗ ಆಗುತ್ತೆ. ಇಲ್ಲಿ ಬಹುತೇಕ ಎಲ್ಲರೂ ಕೂಡ ಸ್ಥಳೀಯರೇ ಭಾಗವಹಿಸಿ ಬಹುಶಃ ಅದಕ್ಕೆ ಒಂದು ಮೆರುಗನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ವಿಭಿನ್ನವಾದಂತಹ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಲಿಕ್ಕೆ ನಾನು ನಮ್ಮ ಒಕ್ಕೂಟದಿಂದ ತೀರ್ಮಾನವನ್ನ ನಮ್ಮೆಲ್ಲ ನಿರ್ದೇಶಕರು ಸೇರಿ ಮಾಡ್ತೇವೆ.
ಸರ್, ಮೆಟ್ರೋ ದರ ಏರಿಕೆ ನಡುವೆ ವಿದ್ಯುತ್ ದರ ಏರಿಕೆನ ಆಗ್ತಿದೆ ಅಂತ ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆಗ್ತಾ ಇದ್ದಾರೆ ಸರ್ ಕೇಂದ್ರ.
ಸಂಸದರೆಲ್ಲ
ಕೇಂದ್ರ ಸರ್ಕಾರದವರು, ಸಂಸದರುಗಳ ಕೊಡುಗೆ. ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸಿದ್ದಾರೆ. ಬಹುಶಃ ಬಜೆಟ್ ನಲ್ಲಿ ಕರ್ನಾಟಕಕ್ಕೆ ಅವರ ಕೊಡುಗೆ ಏನು ಅನ್ನೋದನ್ನ ಹೇಳ್ಬೇಕೇ ಹೊರತು ಸುಮ್ಮನೆ ಅನವಶ್ಯಕವಾದಂತಹ ವಿಚಾರಗಳನ್ನ ಮೆಟ್ರೋ ದರ ಸಂಬಂಧಪಟ್ಟಿದ್ದು, ಇವ್ರು ಸಂಬಂಧಪಟ್ಟಿದ್ದು, ನಮ್ಗೆ ಸಂಬಂಧಪಟ್ಟಿದ್ದಲ್ಲ. ಅದು ಬೋರ್ಡ್ ಇದೆ, ಆ ಬೋರ್ಡ್ ತೀರ್ಮಾನ ಮಾಡ್ತಾರೆ. ಮೆಟ್ರೋ ದರ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದಲ್ಲ. ಕರ್ನಾಟಕಕ್ಕೆ ಬೇಕಾದಂತ ಅನುದಾನಗಳನ್ನ ಕರ್ನಾಟಕದ ರಾಜ್ಯದ ಕನ್ನಡಿಗರ ತೆರಿಗೆ ಹಣದ ಬಗ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ನೀರಾವರಿ ಯೋಜನೆಗಳಿಗೆ ಸಿಗದೆ ಇರತಕ್ಕಂಥ ಅನುದಾನ, ಸೊ ಕರ್ನಾಟಕಕ್ಕೆ ಮತ್ತು ಬೆಂಗಳೂರು ಜಿಲ್ಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಪ್ರಖ್ಯಾತಿಯನ್ನ ಪಡೆದಿದೆ, ಅದಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳಿಗೆ ಏನ್ ಹಣ ಕೊಟ್ಟಿದ್ದೇವೆ, ಕೊಡ್ತೇವೆ ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ಏನೇನು ಬೇಡಿಕೆಗಳನ್ನ ಇಟ್ಟರು, ಏನೇನು ಯಶಸ್ಸಾಗಿದ್ದಾರೆ ಅದನ್ನ ಹೇಳ್ಬೇಕೇ ಹೊರತು ಬೇರೆ ರಾಜಕಾರಣ ಮಾಡ್ಬೇಕು ಅಂತ ಅಂದ್ರೆ ನಾನು ದಿನ ಬೆಳಗ್ಗೆ ಎದ್ರೆ ಹೇಳ್ಬೋದು, 90 ರೂಪಾಯಿ 70 ರೂಪಾಯಿ ಇದಾಗೋಗಿದೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಈಗ ರೈತರೆಲ್ಲ ಗೊಬ್ಬರ ಜಾಸ್ತಿ ಆಯ್ತು, ನಮ್ಮ ಫೀಡ್ಸ್ ಜಾಸ್ತಿ ಆಯ್ತು ಅಂದ್ರೆ ಇದಕ್ಕೆಲ್ಲ ಕಾರಣ ಏನು? ತೆರಿಗೆಗಳು. ತೆರಿಗೆ ಯಾರು ಹಾಕ್ತಾ ಇದ್ದರು? ಕೇಂದ್ರ ಸರ್ಕಾರ ಆಗ್ತಾ ಇದೆ. ಸೊ ಹಾಗಾಗಿ ಅದೊಂದೇ ಅಲ್ಲ, ಕೊಟ್ಟಿರುವಂತದ್ದನ್ನ ಏನು ಬಜೆಟ್ ಮಂಡನೆ ಮಾಡಿದ್ರು, ಈ ಬಜೆಟ್ ನ ಚಳಿಗಾಲದ ಅಧಿವೇಶನ ಬಜೆಟ್ ಮಂಡನೆ ಮಾಡಿದ್ದಾರೆ, ಅದಕ್ಕೆ ಕರ್ನಾಟಕಕ್ಕೆ ಎಷ್ಟು ಹಣವನ್ನ ಯಾವ್ಯಾವ ಯೋಜನೆಗಳನ್ನ ತಂದಿದ್ದಾರೆ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ನೀರಾವರಿ ಯೋಜನೆಗಳು ನೆನೆಗುದಿಗೆ ಬಿದ್ದಿದೆ. ಭದ್ರಾ ಒಂದ್ ಕಡೆ, ಮೇಕೆದಾಟು ಒಂದ್ ಕಡೆ, ಕೃಷ್ಣ ಒಂದ್ ಕಡೆ, ಮಹದಾಯಿ ಒಂದ್ ಕಡೆ, ಎಲ್ಲಾ ಯೋಜನೆಗಳು ನೆನೆಗುದಿಗೆ ಬಂದಿದೆ. ನ್ಯಾಷನಲ್ ಹೈವೇ ರಸ್ತೆಗಳಾಗ್ಬೇಕು, ಬೇಕಾದಷ್ಟು ಇನ್ಫ್ರಾಸ್ಟ್ರಕ್ಚರ್ ಆಗ್ಬೇಕು. ಬೆಂಗಳೂರಿಗೆ ಟ್ರಾಫಿಕ್ ಕಂಜೆಷನ್ ಜಾಸ್ತಿ ಆಗಿದೆ, ಅದಕ್ಕೆ ಹೆಚ್ಚಿನ ಅನುದಾನ ಕೊಡ್ಬೇಕು. ಇದ್ರ ಬಗ್ಗೆ ಚರ್ಚೆ ಮಾಡ್ಲಕ್ಕೆ ಹೇಳಿ ಸುಮ್ಮನೆ ಟಿವಿ ಅವ್ರು ಸಿಗ್ತಾರೆ ಅಂದ್ಬಿಟ್ಟು ಟಿವಿ ಮುಂದೆ ಬೆಲೆ ಏರಿಕೆ, ಮೆಟ್ರೋ ದರ ಏರ್ಸ್ಬಿಟ್ಟಿದೀವಿ, ಅದನ್ನ ತಡಿತೀವಿ, ಇನ್ಯಾವ್ದೋ ಮಾಡ್ತೀವಿ ಅನ್ನೋದನ್ನ ಬಿಟ್ಟು ನಿಮ್ಮ ಕೊಡುಗೆಗಳನ್ನ ಕರ್ನಾಟಕಕ್ಕೆ ನೀವು ಕೇಂದ್ರ ಸರ್ಕಾರ 12 ವರ್ಷದಿಂದ ಮೋದಿ ಸರ್ಕಾರ ಇದೆ, ಮೋದಿ ಸರ್ಕಾರ ಏನೇನ್ ಕೊಟ್ಟಿದೆ ಅನ್ನೋದನ್ನ, ಬೆಂಗಳೂರಿಗೆ ಏನ್ ಕೊಟ್ಟಿದೆ, ಈ ಜಿಲ್ಲೆಗೆ ಏನ್ ಕೊಟ್ಟಿದೆ ಅದನ್ನ ಹೇಳಿ.
ಸರ್, ಕಾಂಗ್ರೆಸ್ ಕೈಗೊಳ್ಳಕ್ಕೆ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂತ ಇದ್ದಾರೆ ಅಂತ ಹೇಳ್ತಾರೆ
ಗೊತ್ತಿಲ್ಲಪ್ಪ, ಹೋಗ್ಬೇಡ ಅನ್ನಕ್ಕಾಗತ್ತ ವಿದೇಶಕ್ಕೆ?
ಸರ್. ಏನೋ ರಾಜಕೀಯ ಬೆಳವಣಿಗೆ ಆಗುತ್ತಾ ಅಂತ ಸರ್, ಒಟ್ಟಾರೆಯಾಗಿ ಹೋಗೋದು.
ಗೊತ್ತಿಲ್ಲ, ಅವೆಲ್ಲ ಬೇರೆ ಸಂದರ್ಭದಲ್ಲಿ ಮಾತಾಡ್ತೀನಿ. ಈಗ ಸದ್ಯಕ್ಕೆ ರೈತರು ಹಾಲು, ಎಲ್ರು ನಂದಿನಿ ಹಾಲನ್ನ ಕುಡೀರಿ, ನಂದಿನಿ ಪ್ರಾಡಕ್ಟ್ ಅನ್ನ ಬಳಸಿ, ರೈತರನ್ನ ಉಳಿಸಿ.
ಸರ್, ಹಾಲಿನ ವಿಚಾರಕ್ಕೆ ಸಂಬಂಧ
ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿ ಯಾವುದೇ ಯೋಜನೆಗಳು ತರ್ತಿಲ್ಲ, ಹಾಗಾಗಿ ಹೈನುಗಾರಿಕೆಯಲ್ಲಿ ಹಿಂದುಳಿತಾ ಇದೆ ಅನ್ನೋದೊಂದು.
ಈಗ ಹೇಳ್ದಲ್ಲ ಅಣ್ಣ, ನಿಂಗೆ ಕಣ್ಬಿಟ್ಟಿಲ್ಲ, ನಿನ್ಗೆ ಹಳದಿ ಕಣ್ಣಿದೆ, ಹಂಗ್ ಕಾಣಿಸ್ತಾ ಇದೆ.
ಸರ್, ಹಾಲಿನ ವಿಚಾರ ಸಂಬಂಧಪಟ್ಟ ಸರ್, ಕೊಚಿಮುಲ್ ಅವರು ಒಂದು ಹಾಲಿನ ಪ್ರೋತ್ಸಾಹ ಧನ ಹೆಚ್ಚು ಮಾಡಿದೆ, ಅದೇ ಪ್ರಸ್ತಾಪ ಬಮೂಲ್ ಕೊಚಿಮುಲ್ ಅವರು ಆ ಪ್ರೋತ್ಸಾಹ ಧನ ಹೆಚ್ಚು ಮಾಡಿದ್ದಾರೆ.
ಏನ? ಯಾವ್ದಪ್ಪ ಕೊಚ್ಚಿ?
ಚಿಕ್ಕಬಳ್ಳಾಪುರ.
ಏನ್ ಮಾಡಿದ್ದಾರೆ?
ಆ ಪ್ರೋತ್ಸಾಹ ಧನ ಹೆಚ್ಚು ಮಾಡಿದ್ದಾರೆ ರೈತರ ಅನುಕೂಲಕ್ಕಾಗಿ.
ಕಾಂಗ್ರೆಸ್ ಚುನಾವಣಾ ಪೂರ್ವದಲ್ಲಿ ಪ್ರೋತ್ಸಾಹಧನವನ್ನು 10 ರೂಪಾಯಿಗೆ ಏರಿಸ್ತೀವಿ ಅಂತ ಕೂಡ ಹೇಳಿತ್ತು.
ಪ್ರೋತ್ಸಾಹ ಧನ ಹೆಚ್ಚಿಗೆ ಮಾಡಿದಾರಪ್ಪ?
ರೈತರು ಕೊಡೋ, ಹಾಲು ಉತ್ಪಾದಕರಿಗೆ ಕೊಡೋದು ಸರ್.
ಏನ್ ಮಾಡಿದ್ದಾರೆ?
ಹೆಚ್ಚು ಮಾಡಿದೆ 1.5 ರೂಪಾಯಿನ 1.5 ರೂಪಾಯಿ.
ಎಷ್ಟು ರೇಟ್? ಎಷ್ಟು ಅವ್ರು 30?
39 ರೂಪಾಯಿನ. ಇಲ್ಲಿರೋದು 39 ರೂಪಾಯಿ, ಅಲ್ಲಿ ಜಾಸ್ತಿ ಇದೆ ಇನ್ನ.
ಇಲ್ಲಿ ನಾವೇ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ರೇಟ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು ಬೆಂಗಳೂರು ಹಾಲು ಒಕ್ಕೂಟ. ಅದನ್ನ ದಯವಿಟ್ಟು ತಿಳ್ಕೊಳ್ಳಿ. ಬೇರೆಯವರೆಲ್ಲರೂ ಕಡಿಮೆ ಕೊಡ್ತಾ ಇದ್ದಾರೆ. ಎಷ್ಟದೇ ಒತ್ತಡ ಬಂದ್ರೂ ಕೂಡ, ನಷ್ಟ ಆದ್ರೂ ಕೂಡ ನಾವು ರೈತರಿಗೆ ಒಳ್ಳೆ ಗುಣ, ಒಳ್ಳೆ ಬೆಲೆಯನ್ನ ನಾವು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಸುಧಾರಣೆ ಆದ್ಮೇಲೆ ನಾವು ಕೂಡ ಏನ್ ಮಾಡ್ಬೇಕೋ ಅದನ್ನ ಖಂಡಿತ ಮಾಡ್ತೇವೆ.
ಮಾರ್ಚ್ 4, 5 ಕೆಎಂಎಫ್ ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೀತಾ ಇದೆ. ನೀವು ಕೂಡ ಆಕಾಂಕ್ಷಿ ಆಗಿದ್ದೀರಿ ಅಂತ.
ಸದ್ಯಕ್ಕೆ ನಾನು ಯಾವ್ದಕ್ಕೂ ಆಕಾಂಕ್ಷಿ ಅಲ್ಲ. ಸದ್ಯಕ್ಕೆ ನಂದಿನಿ ಹಾಲನ್ನ ಬಳಸಿ, ನಂದಿನಿ ತುಪ್ಪ ಬಳಸಿ, ರೈತರನ್ನ ಉಳಿಸಿ, ಆಯ್ತಲ್ಲ?
ಸರ್, ಕನಕಪುರ ಶ್ರೀನಿವಾಸ್.
ದಯವಿಟ್ಟು ನೀವೆಲ್ಲರೂ ನಂದಿನಿನೇ ಬಳಸಿ.
ಸರ್, ಕನಕಪುರ ಶ್ರೀನಿವಾಸ್ ಅವರು ಡಿ.ಕೆ. ಶಿವಕುಮಾರ್ ಅವರ ಮೇಲೆ
ಪೆಟ್ರೋಲ್ ಶಿವಕುಮಾರ್ ಅವರಿಗೆ ಪೆಟ್ರೋಲ್ಗೂ ದುಡ್ಡಿರ್ಲಿಲ್ಲ.
ನಾನು ಕೊಟ್ಟಿದ್ದೀನಿ ಅಂತ ಆರೋಪ ಮಾಡಿದ್ದಾರೆ ಸರ್.
ಯಾರೋ ಒಂದ್ ಮಾತಾಡ್ತಾ ಇರ್ತಾರೆ, ಏನ್ ಮಾಡಕ್ಕಾಯ್ತದೆ?